12 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿ ಚುನಾವಣೆಗೆ ಪೂರ್ವ ಸಿದ್ಧತೆಯಾಗಿ ಪೋಲಿಂಗ್ ಪಾರ್ಟೀಸ್ ಇಲ್ಲಿಗೆ ಬಂದಿದ್ದಾರೆ, ಇಲ್ಲಿ ಗುರುಸಿದ್ದೇಂದ್ರ ಕಾಲೇಜ್ನಲ್ಲಿ. ಸೊ ಒಟ್ಟು ಪೋಲಿಂಗ್ ಸ್ಟೇಷನ್ಸ್ 248, 248 ಬೂತ್ಗಳಿಗೆ ಪೋಲಿಂಗ್ ಪಾರ್ಟೀಸ್ ಬಂದಿದ್ದಾರೆ ಹಾಗೂ ರಿಸರ್ವ್ ಟೀಮ್ಸ್ ಕೂಡ ಬಂದಿದ್ದಾರೆ. ಪ್ರತಿಯೊಬ್ಬರು ಅವರವರ ಅಲಾಟ್ ಮಾಡಿರೋ ಸೆಂಟರ್ಗಳಿಂದ ಮೆಟೀರಿಯಲ್ಸ್ ಎಲ್ಲ ಪಿಕ್ ಮಾಡಿಕೊಂಡು ಇವಾಗ ಅವರ ಮತಗಟ್ಟೆಗಳಿಗೆ ತೆರಳ್ತಾ ಇದ್ದಾರೆ. ಅವರೊಟ್ಟಿಗೆ ಸೆಕ್ಟರ್ ಆಫೀಸರ್ಸ್ ಮತ್ತೆ ಮಾಸ್ಟರ್ ಟ್ರೈನರ್ಸ್ ಕೂಡ ಹೋಗ್ತಿದ್ದಾರೆ. ಸೊ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ ಗಳಲ್ಲೂ ಎಲ್ಲ ತಯಾರಿಗಳು ಕೂಡ ಮಾಡ್ಕೊಂಡಿರ್ತೀವಿ. ಸೊ ಯಾವುದೇ ಒಂದು ತೊಂದರೆ ಆಗದಂಗೆ ಟ್ರಾನ್ಸ್ಪರೆಂಟ್ ಅಂಡ್ ಪೀಸ್ಫುಲ್ ಎಲೆಕ್ಷನ್ಸ್ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಕೂಡ ನಾವು ಮಾಡ್ಕೊಂಡಿದ್ದೀವಿ. Thank you so much. ಒಟ್ಟು 248 ಪೋಲಿಂಗ್ ಬೂತ್ಗಳಲ್ಲಿ 39 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಇದೆ. ಅಂಡ್ ಅಲ್ಲಿ ವ್ಯವಸ್ಥೆ ಅಂದ್ರೆ ನಾವು ವೆಬ್ ಕ್ಯಾಸ್ಟಿಂಗ್ ಮಾಡೋ ಫೆಸಿಲಿಟೀಸ್ ನ ನಮ್ಮ RO office ಇಂದ ಹಾಗೂ ಸ್ಟೇಟ್ ಕಡೆಯಿಂದಾನೇ ಕೊಟ್ಟಿದ್ದಾರೆ. ಸೊ 50% ಅಷ್ಟು ಪೋಲಿಂಗ್ ಸ್ಟೇಷನ್ಸ್ ಗಳ ವೆಬ್ ಕ್ಯಾಸ್ಟಿಂಗ್ ಆಗ್ತದೆ. ಅದರದ ಆಕ್ಸೆಸ್ ಸ್ಟೇಟ್ ಇಂದ ಮಾನಿಟರ್ ಮಾಡ್ತಿರ್ತಾರೆ. ಅಂಡ್ ಅದಲ್ದೇನೆ ನಮಗೆ ಅಡಿಷನಲ್ ಆಗಿ ಮೈಕ್ರೋ ಅಬ್ಸರ್ವರ್ಸ್ ಕೊಟ್ಟಿದ್ದಾರೆ. ಅಂಡ್ CAPF team 2 platoons ಬಂದಿದ್ದಾರೆ, ಒಟ್ಟು 18 ಜನ. ಎಲ್ಲಿ ಅತಿ ಸೂಕ್ಷ್ಮ ಸೂಕ್ಷ್ಮ ಪ್ರದೇಶಗಳು ಹಾಗೂ ವಲ್ನರಬಲ್ ಮತಗಟ್ಟೆಗಳಿರುತ್ತೆ, ಅಲ್ಲಿ ವಿಡಿಯೋಗ್ರಫಿ ಕೂಡ ಆಗ್ತಿರತ್ತೆ. ಸೊ ಕಾನ್ಸ್ಟೆಂಟ್ 248 polling stations ನಲ್ಲೂ ಕೂಡ ಥರ್ಡ್ ಪಾರ್ಟಿ, ನಮ್ಮ ಪೋಲಿಂಗ್ ಪಾರ್ಟೀಸ್ ಅಲ್ಲದೆ ಥರ್ಡ್ ಪಾರ್ಟಿ
ಭಟ್ಕಳದ ರೂಟ್ ಆಫೀಸರ್ ಗಾಡಿ ಹತ್ರ ಬರಬೇಕು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ ಇದೆ.
ಸೊ
ಭಟ್ಕಳದ ರೂಟ್ ಆಫೀಸರ್.
ನೀವು ಈಗಲೇ ನೋಡ್ತಿರೋ ಹಾಗೆ ಬಸ್ಸಸ್ ವ್ಯವಸ್ಥೆ ಕೂಡ ಮಾಡಿದೀವಿ. ಅಂಡ್ ಏರಿಯಾಸ್ ಅಥವಾ ರೂಟ್ಸ್ ನೋಡ್ಕೊಂಡು ನಾವು ಜೀಪ್ಸ್ ಅಂಡ್ ಸ್ಮಾಲ್ ಟೆಂಪೋಸ್ ಕೂಡ ಅರೇಂಜ್ ಮಾಡಿದೀವಿ. ಪೋಲಿಂಗ್ ಪಾರ್ಟೀಸ್ಗೆ ನಾವು ಸ್ಪೆಷಲ್ ಕಿಟ್ ಅಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ RO ಅವರ ಇನಿಷಿಯೇಟಿವ್ ನಲ್ಲಿ ಸ್ಪೆಷಲ್ ಕಿಟ್ಸ್ ಅಂತ ನಾವು ಅವರಿಗೆ ಪ್ರೊವೈಡ್ ಮಾಡ್ತಿದ್ದೀವಿ ಹಾಗೂ ಹೆಲ್ತ್ ಕಿಟ್ಸ್ ಕೂಡ ಪ್ರೊವೈಡ್ ಮಾಡ್ತಿದ್ದೀವಿ. ಮೂರು ವಿಮೆನ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಇದೆ. ವಿಮೆನ್ ಪೋಲಿಂಗ್ ಸ್ಟೇಷನ್ಸ್ ಅಂದ್ರೆ ಬರೀ ಮಹಿಳೆಯರೇ ಅಲ್ಲಿ ಮತಗಟ್ಟೆಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂಡ್ ಒಂದು PWD, ಒಂದು ಯಂಗ್ ವೋಟರ್ಸ್, ಯಂಗ್ ಪೋಲಿಂಗ್ ಸ್ಟೇಷನ್ ಅಂತ ಇದೆ. ಸೊ ಇದು ಎಲ್ಲ ವಿಶೇಷತೆಗಳೊಂದಿಗೆ ನಾವು ಈ ಸತಿ ಎಲೆಕ್ಷನ್ಗೆ ನಾವು ಸಜ್ಜಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.